ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಡಲೆಕಾಳು ನೆನೆ ಹಾಕ್ತಾಯಿದ್ದೀನಿ. ಪಲ್ಯಕ್ಕೆ ಇಲ್ಲ ಅಂದರೆ ಸ್ವಲ್ಪ ಪಲಾವ್ ಮಾಡೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಕಡಲೆಕಾಳು ನೆನೆ ಹಾಕ್ಬಿಟ್ಟು ಬೇಗನೆ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದು, ಜೊತೆಗೆ ಶಾವಿಗೆ ಭಾತ್ ಮಾಡಬೇಕು. ಜೊತೆಗೆ ಇವತ್ತು ಬೆಂಡೆಕಾಯಿನ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಶಾವಿಗೆ ಭಾತ್ ಹೇಗೆ ಮಾಡೋದು ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ಆದರೂ ರೆಸಿಪಿ ಶೇರ್ ಮಾಡ್ತೀನಿ. ಇನ್ನು ಬೆಂಡೆಕಾಯಿ ಸಾಂಬಾರು ಸಿಂಪಲ್ ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಾಗೂ ಸಿಂಪಲಾಗಿ ಆ ರೆಸಿಪಿನ ಶೇರ್ ಮಾಡಿದ್ದೀನಿ, ಸಂಪೂರ್ಣವಾಗಿ ಶೇರ್ ಮಾಡಿಲ್ಲ ಆಯಿತಾ. ಬಾಯಲ್ಲಿ ಹೇಳ್ಕೊತಾ ಹೋಗ್ತೀನಿ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಶಾವಿಗೆ ಹುರಿದಿರೋ ಶಾವಿಗೆ ಅಂತ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಕುದೀತಿರೋ ನೀರಿಗೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಒಂದೆರಡು ಹನಿ, ಒಂದು ಐದರಿಂದ ಆರು ಹನಿಯಷ್ಟು ಎಣ್ಣೆನ, ಅಡುಗೆ ಎಣ್ಣೆನ ಹಾಕಿದ್ದೀನಿ. ಇದು ಒಂದು ಐದಾರು ಕುದಿ ಬಂದ ತಕ್ಷಣ ಬಸ್ಕೋಬೇಕು. ಇನ್ನು ಶಾವಿಗೆ ಬಾತ್ಗೆ ಬೀನ್ಸು, ಆಮೇಲೆ ಆಲೂಗೆಡ್ಡೆ, ಕ್ಯಾರೆಟು, ನವಿಲು ಕೋಸು, ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ನಿಂಬೆಹಣ್ಣು ಹಾಕೋಬೋದು, ಬೇಕು ಅಂದರೆ ಟೊಮೊಟೊನೂ ಹಾಕೋಬೋದು. ಏನು ಹಾಕಿದ್ರೂ ತುಂಬ ತುಂಬ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಏನಂತಂದರೆ ಕ್ಯಾ ಯಾವುದೇ ಒಂದು ಉಪ್ಪಿಟ್ಟಾಗಲಿ ಅಥವಾ ಶಾವಿಗೆ ಬಾತಾಗಲಿ ಮಾಡಬೇಕಾದ್ರೆ ತರಕಾರಿ ಇಲ್ದಿರ ಆ ಒಂದು ಬಾತು ಕಂಪ್ಲೀಟ್ ಅಂತೂ ಖಂಡಿತ ಆಗೋದಿಲ್ಲ. ಹೂಕೋಸು ಹಾಕಿದ್ರೂ, ಸಾರಿ ಎಲೆಕೋಸು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಎಲೆಕೋಸು ತಿನ್ನೋದಿಲ್ಲ, ಆ ಕಾರಣಕ್ಕೋಸ್ಕರ ಹಾಕಿಲ್ಲ. ಬನ್ನಿ ಸ್ನೇಹಿತರೆ, ಇವತ್ತು ಕನ್ನಡಿ ಬಗ್ಗೆ ಮಾತಾಡೋಣ ಅಂತ. ಕನ್ನಡಿ, ಅಯ್ಯಪ್ಪ ಕನ್ನಡಿ ಅಂದ ತಕ್ಷಣ ಪ್ರತಿಯೊಬ್ಬರು ಎದುರುಕೊಳ್ತಾರೆ. ಅದರಲ್ಲೂ ಹಿಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಕನ್ನಡಿ ಒಡೆದಾಕ್ಬಿಟ್ಟಿಯಾ ಜೋಪಾನ ಅಂದ್ಕೊಂಡು ಎತ್ತಿ ಬೀರು ಒಳಗಡೆ ಎತ್ತಿಡ್ತಾಯಿದ್ರು. ಯಾವಾಗಲೋ ಒಂದು ಸಲ ಕೊಡೋರು ಕನ್ನಡಿಲಿ ಮುಖ ನೋಡ್ಕೊಳ್ಳೋಕ್ಕೆ, ಯಾವಾಗಲೂ ಕೊಡ್ತಾ ಇರಲಿಲ್ಲ. ಹೌದು, ಕನ್ನಡಿ ಅಂತಂದ್ರೇ ಮಹಾಲಕ್ಷ್ಮಿಯ ಸ್ವರೂಪ, ಕನ್ನಡಿ ಅಂತಂದರೆ ಅದೃಷ್ಟ, ಕನ್ನಡಿ ಅಂತಂದ್ರೇ ಒಂದಕ್ಕೆ ಎರಡು ಪಟ್ಟಷ್ಟನ್ನು ರಿಟರ್ನನ್ನು ಕೊಡೋದು, ಒಳ್ಳೇದಾಗಿರಲಿ ಕೆಟ್ಟದಾಗಲಿ ರಿಟರ್ನ್ನ ಕೊಡೋದು ಅಂತ ಹೇಳ್ತಾರೆ. ಕನ್ನಡಿನಲ್ಲಿ ಕನ್ನಡಿ ನಮ್ಮ ಮನೆಯಲ್ಲಿ ಒಡೆದರೆ ದರಿದ್ರ. ಯಾವ ರೀತಿ ದರಿದ್ರ? ಜಗಳ, ಕದನ, ಆರೋಗ್ಯದಲ್ಲಿ ಸಮಸ್ಯೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಹಣಕಾಸಿನ ಸಮಸ್ಯೆ ಎಲ್ಲ ಒಟ್ಟೊಟ್ಟಿಗೆ ಬರುತ್ತೆ ಕನ್ನಡಿ ಮನೆಯಲ್ಲಿ ಒಡೆದ್ರೆ. ಕನ್ನಡಿನಲ್ಲಿ ಸಾಮಾನ್ಯವಾಗಿ ದೇವರಿಗೆ ಶೃಂಗಾರ ಎಲ್ಲ ಮಾಡಿ ಹೆಣ್ಣು ದೇವರಿಗೆ ಅದ್ರ ಎದುರುಗಡೆ ಕನ್ನಡಿನ ಕನ್ನಡಿಯನ್ನು ಇಡ್ತಾರೆ. ಈಗ ನೋಡಿ, ನಮ್ಮ ಮನೆಗಳಲ್ಲೂ ಅಷ್ಟೇ ಎಷ್ಟೋ ದೇವ್ರ ಮನೆಗಳಲ್ಲಿ ಕನ್ನಡಿಯನ್ನು ಅಪೋಸಿಟ್ ಕಳಸದ ಮುಂಭಾಗದಲ್ಲಿ ಇಡ್ತಾರೆ. ಕನ್ನಡಿನಲ್ಲಿ ಕಳಸ ಕಾಣಿಸ್ಬೇಕು ಆ ರೀತಿಯಾಗಿ. ಯಾವುದೇ ಒಂದು ಹೆಣ್ಣು ದೇವ್ರಿಗೆ ಹೋಗಿ ಸಾಮಾನ್ಯವಾಗಿ ಕನ್ನಡಿನಲ್ಲಿ ನೋಡಿ ಆಮೇಲೆ ಹೆಣ್ಣು ದೇವರನ್ನ ನೋಡ್ತಾರೆ, ಹೌದಾ ಅಲ್ವಾ? ಹೌದು ಸ್ನೇಹಿತರೆ, ಕನ್ನಡಿಗೆ ಅಷ್ಟು ಒಂದು ಯಾವ ರೀತಿಯ ಒಂದು ಸೌಭ ಅಂದರೆ ಮುತ್ತೈದೆ ಸ್ಥಾನ ಅಂತ ಹೆಂಗೆ ಬಳೆಗೆ ಕೊಡ್ತಾರೋ ಅದೇ ರೀತಿ ಕನ್ನಡಿಗೂ ಕ ಒಂದು ಪಾಸಿಟಿವ್ ಎನರ್ಜಿ ಅದರಲ್ಲಿದೆ ಅಂತಲೇ ಹೇಳ್ತಾರೆ. ಕನ್ನಡಿ ಮಾಟ ಮಂತ್ರ ಮಾಡ್ಬೋದು. ಕನ್ನಡಿನ ಅನ್ ಅಂತಂದರೆ ಬಾಗಿಲಿಗೆ, ಅಂದರೆ ಯಾವ ರೀತಿ ಅಂತಂದರೆ ಕಾಂಪೌಂಡ್ಗೆ ಹಾಕಿದ್ರೆ ವಾಸ್ತು ಸಮಸ್ಯೆಗೋಸ್ಕರ ಕನ್ನಡಿನ ಗೇಟಲ್ಲಿ ಕಾಂಪೌಂಡಲ್ಲಿ ಹಾಕ್ತಾರೆ. ಯಾವ ರೀತಿ ಅಂದ್ರಲ್ಲೂ ಅದು ಸ್ಕ್ವಯರು, ಉದ್ದ ಇರಬೇಕು, ರೌಂಡಾಗಿರಬೇಕು, ಒಂದು ರೀತಿ ಬಸ್ಸೊಂದು ಕನ್ನಡಿಗಳಿರುತ್ತಲ್ಲ ಆ ರೀತಿಯಾಗಿರಬೇಕು. ಟ್ರಾಫಿಗಳಲ್ಲಿ ಇರ್ತಾರೆ ನೋಡಿ ಕನ್ನಡಿಗಳು, ಒಂದು ರೀತಿ ಡುಬ್ಬುವಾಗಿರುತ್ತೆ, ಉದ್ ಉಬ್ಬಿಕೊಂಡಂಗೆ ಆ ರೀತಿಯಾಗಿ ಕನ್ನಡಿ ಇರಬೇಕು ಅಂತ ಕೆಲವೊಂದು ವಾಸ್ತುಗಳಲ್ಲಿ ಕನ್ನಡಿಯನ್ನು ಡುಬ್ಬುವಾಗಿ ಊದ್ಕೊಂಡಿರೋ ಥರ, ಸ್ಲೋಪ್ ಆಗಿರುವಂಥ ಕನ್ನಡಿಗಳು, ಈ ರೀತಿಯಾಗಿ ಡಿಸೈನ್ ಡಿಸೈನ್ ಆಗಿರೋ ಕನ್ನಡಿಗಳನ್ನ ಆಯಾ ವಾಸ್ತುಗಳು ಕೆಲವೊಬ್ಬರು ಒಂದೊಂದು ವಾಸ್ತು ಗುರುಗಳ ಹತ್ರ ಒಂದೊಂದು ರೀತಿಯಾದ ಸಜೆಷನ್ ಕೊಡ್ತಾರೆ. ವಾಸ್ತುಗೂ ಸಹ ಕನ್ನಡಿನ ಬಳಸ್ತಾರೆ, ಮಾಟ ಮಂತ್ರಕ್ಕೂ ಸಹ ಕನ್ನಡಿನ ಬಳಸ್ತಾರೆ. ಹುಟ್ಟಿದ ಮಕ್ಕಳಿಗೆ ಕನ್ನಡಿನ ತೋರಿಸೋದಿಲ್ಲ. ಹುಟ್ಟಿದ ಮಕ್ಕಳಿಗೆ ಕನ್ನಡಿನ ತೋರಿಸಿದ್ರೆ ಬೇದಿ ಆಗುತ್ತೆ ಅಂತಾರೆ. ಅದು ನಿಜ ಕೂಡ ಹೌದು, ಹೌದು ಖಂಡಿತ. ಇನ್ನು ಅಳ್ತಾ ಇರ್ಬೇಕಾದ್ರೆ ಕನ್ನಡಿ ನೋಡಬೇಡ, ತುಂಬ ಹೊತ್ತು ಶೃಂಗಾರ ಮಾಡ್ತಾ ಕನ್ನಡಿ ನೋಡ್ತಾ ನಿಂತ್ಕೋಬೇಡ, ಕನ್ನಡಿ ನೋಡ್ಕೊಂಡು ಏನು ಅಲ್ಲಿ ಕಿಸಿತೀಯ, ರಾತ್ರಿ ಹೊತ್ತು ಮುಸ್ಸಂಜೆ ಟೈಮು ಕನ್ನಡಿ ಯಾಕೆ ನೋಡ್ತೀಯ, ಮುಖ ಹಾಳಾಗುತ್ತೆ ಅಂತ ಹೇಳ್ತಾರೆ. ಅಜ್ಜಿದಿರು ಯಾವ ದೃಷ್ಟಿಯಿಂದ ಹೇಳ್ತಿದ್ರೋ ನನಗಂತೂ ಗೊತ್ತಿಲ್ಲ. ರಾತ್ರಿ ಹೊತ್ತು ಏನಾರ ಕನ್ನಡಿ ನೋಡಿದ್ರೆ ಮುಖ ಭಂಗ ಬರುತ್ತೆ ಅಂತ ಹೇಳೋರು. ಅದು ಎಷ್ಟು ಮಟ್ಟ ಸರಿ ಗೊತ್ತಿಲ್ಲ ನನಗೆ, ಅಜ್ಜಿದಿರ ಆ ಥರ ಹೇಳೋದು. ಹೌದು, ನನ್ನ ಪ್ರಶ್ನೆ ಆಗ್ತಿದೆ, ಅಯ್ಯ ಈಗೇನು ಮದುವೆಗೆ ಹೋಗ್ಬೇಕಾಯ್ತು, ಕನ್ನಡಿ ನೋಡ್ಕೊಳ್ದೆ ತಲೆ ಬಾಚ್ಕೊಳಕ್ಕಾಗುತ್ತಾ? ಫಿಲಮ್ ಆ್ಯಕ್ಟ್ರೆಸ್ಗಳೆಲ್ಲ ಏನು ರಾತ್ರಿ ಹೊತ್ತೆಲ್ಲ ಶೂಟಿಂಗ್ ಇರುತ್ತಲ್ಲ, ಕನ್ನಡಿ ನೋಡ್ಕೊಳ್ದೇ ಅವ್ರು ಮೇಕಪ್ ಮಾಡ್ಕೊಳಕ್ಕಾಗುತ್ತಾ ಅಂತ ನಾನು ಪ್ರಶ್ನೆ ಮಾಡ್ತಿದ್ದೆ. ಶು ಮಾತಾಡಬೇಡ, ದೊಡ್ಡವ್ರು ಹೇಳೋದಕ್ಕೆ ತಿರುಗಿ ತಿರುಗಿ ಮಾತಾಡಬಾರ್ದು ಅಂತ ಬೈಯೋರು. ಹೌದು, ಅವ್ರು ಹೇಳೋದು ಒಂದು ರೀತಿ ಸರಿನೇ ಹೌದು. ದೇವ್ರ ಮನೆಗಳಲ್ಲಿ ಸಾಮಾನ್ಯವಾಗಿ ಕಳಸ ಇಟ್ಟಾಗ ಆ ಪುಟ್ಟ ಕನ್ನಡಿ ಅಂತೂ ಅಲ್ಲಿ ಯಾವಾಗಲೂ ಎಲ್ಲರ ಮನೆಗಳಲ್ಲೂ ಇಟ್ಟಿರ್ತಾರೆ. ಕೆಲವ್ರ ಮನೆಗಳಲ್ಲಿ ಇಟ್ಟಿರ್ತಾರೆ, ಕೆಲವ್ರ ಮನೆಗಳಲ್ಲಿ ಇಟ್ಟಿರಲ್ಲ. ಆದರೆ ಸರ್ವೇ ಸಾಮಾನ್ಯವಾಗಿ ಕಂಪಲ್ಸರಿಯಾಗಿ ಇಟ್ಟಿರ್ತಾರೆ. ಕಳಸ ಕನ್ನಡಿ ಕಾಣಿಸುತ್ತೆ. ಹೌದು, ಮುತ್ತೈದೆ ಬಾಗಿನ, ಗೌರಿ ಬಾಗಿನವನ್ನ ಕೊಡಬೇಕಾದ್ರೆ ಅಲ್ಲಿ ನೋಡಿ ಬಾಗಿನದ ವಸ್ತುಗಳು ಅಂದ ತಕ್ಷಣ ಕನ್ನಡಿನೂ ಸೇರಿರುತ್ತೆ. ಅದಕ್ಕೆ ಹೇಳೋದು ಕನ್ನಡಿಗೆ ಒಂದು ಮುತ್ತೈದೆ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತ. ಹೌದು ಸ್ನೇಹಿತರೆ, ಕನ್ನಡಿನ ಸ್ನಾ ಒಂದು ಪುಟ್ಟ ಕನ್ನಡಿ ಮನೆಯಲ್ಲಿರಬೇಕು, ತುಂಬ ದೊಡ್ಡ ಕನ್ನಡಿ ಇರಬಾರದು. ನಾವೇನು ಕೊಡ್ತೀವೋ, ನಾವೇನು ಆ ಕನ್ನಡಿನಲ್ಲಿ ನಮ್ದು ಏನು ಕಾಣುತ್ತೋ ಅದು ಡಬ್ಬಲ್ ನಮಗೆ ರಿಟರ್ನ್ ಆಗುತ್ತೆ. ನಾವು ಕನ್ನಡಿ ಮುಂದ್ಕೊಂಡು ಅಳ್ತಾ ಇದ್ರೆ ಅದು ಎರಡರಷ್ಟು ದುಃಖ ನಮಗೆ ಬರುತ್ತೆ, ನಗ್ತಾ ಇದ್ದರೆ ಅದು ಎರಡರಷ್ಟು ದುಃಖ ನಗು ಬರುತ್ತೆ ಅಂತ ದೊಡ್ಡವ್ರು ಹೇಳ್ತಾ ಇದ್ರು. ಆ ಸಾಮಾನ್ಯವಾಗಿ ಬೆಡ್ರೂಮ್ಗಳಲ್ಲಿ ಕನ್ನಡಿ ಇಡೋಕೆ ಬಿಟ್ಕೊಡ್ತಿರ್ಲಿಲ್ಲ. ಇವಾಗೆಲ್ಲ ಬೆಡ್ರೂಮಲ್ಲಿ ಇದಕ್ಕೆ ಬೀರುಗೆ ಕನ್ನಡಿ ಹಾಕ್ಬಿಟ್ಟಿರ್ತಾರೆ. ಇಲ್ಲ ಅಂತಂದರೆ ಯಾವುದೋ ಡ್ರೆಸ್ಸಿಂಗ್ ಟೇಬಲ್ ಅಂದ್ಬಿಟ್ಟು ಉದ್ದನೆ ಕನ್ನಡಿಯನ್ನು ಇಟ್ಕೊಂಡಿರ್ತೀವಿ. ಅದು ಖಂಡಿತ ತಪ್ಪು ಅಂತ ಹೇಳ್ತಾರೆ. ಹೌದು, ವಾಸ್ತು ಪ್ರಕಾರಗಳಾಗಿರ್ಬೋದು, ಹಿರೀಕರ ಪ್ರಕಾರಗಳಾಗಿ ಆಗಿರ್ಬೋದು, ಇಂದಿನ ಕಾಲದಿಂದಲಾದ್ರೂ ಆಗಿರ್ಬೋದು, ದೊಡ್ಡ ಕನ್ನಡಿಯನ್ನು ಮನೆಯಲ್ಲಿ ಇಡಬಾರ್ದು ಅನ್ನೋ ಒಂದು ಮಾತಿದೆ. ಇನ್ನು ಪುಟ್ಟ ಕನ್ನಡಿ ಸ್ನಾನದ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಅದು ಯೂಸ್ ಮಾಡಿಕೊಂಡು ನೀಟಾಗಿ ಮಡಚಿ ಇಡ್ತಾರೆ. ಮ ಅದು ಯಾವ ಕೆಲವ್ರು ಏನು ಮಾಡ್ತಾರೆ, ತೆಗೆದು ಒಂದು ಕಿಟಕಿಗೆ ಸಿಗಿಸ್ಬಿಟ್ಟಿರ್ತಾರೆ ಕನ್ನಡಿನ, ಆ ಥರ ಎಲ್ಲ ಮಾಡ್ತಾರೆ. ಹೌದು ಸ್ನೇಹಿತರೆ, ಕನ್ನಡಿ ಒಡೆದ್ರೂ ಸಹ ರಾಹುಗಾಲ, ಗುಳಿಗಾಲ, ಯಮಗಂಡಗಾಲ, ಮುಸ್ಸಂಜೆ ಟೈಮಲ್ಲಿ ಹೊಡಿತಾ ಎಲ್ಲವನ್ನೂ ನೋಡ್ತಾರೆ. ಕನ್ನಡಿ ಒಡೆದ್ರೆ ಮನೆಯಲ್ಲಿ ನಿಜ ನಿಜ ನಿಮಗೆ ಗೊತ್ತಾಗೋದಿಲ್ಲ.
ಕನ್ನಡಿ ಒಡೆದ ಒಡೆದ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ತೊಂದರೆಗಳಂತೂ ಕಟ್ಟಿಟ್ಟು ಬುತ್ತಿ. ಅದು ಯಾವ ರೂಪದಲ್ಲಾದರೂ ಸರಿ. ಕೆಲವೊಂದು ಸಲ ಮನೆಯೇ ಇಬ್ಬಾಗ ಆಗ್ಬಿಡತ್ತೆ ಕನ್ನಡಿ. ಕನ್ನಡಿ ಹೇಗೆ ಚೂರು ಚೂರಾಗುತ್ತೋ, ಮನಸ್ಸಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಕುಟುಂಬ ಆಗಿರ್ಬೋದು, ಪ್ರತಿ ಒಂದು ಒಡೆದು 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 ಚೂರು ಚೂರಾಗುತ್ತೆ. ಅದೇ ಥರನೇ ಕನ್ನಡಿ. ಹುಷಾರು. ಕನ್ನಡಿನ ಬಳಸಬೇಕಾದ್ರೆ ಜೋಪಾನ. ಕನ್ನಡಿಯಿಂದನೂ ಮಾಟ ಮಂತ್ರ ಇವೆಲ್ಲವನ್ನು ಮಾಡ್ತಾರೆ. ಯಾವತ್ತೇ ಆಗಲಿ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಈ ಒಂದು ಕೆಲವು ತಪ್ಪುಗಳನ್ನ ಖಂಡಿತ ಮಾಡಬೇಡಿ. ಆದರೆ ಈ ಒಂದು ತಪ್ಪುಗಳನ್ನ ನಾವು ಖಂಡಿತ ಮಾಡಲೇಬೇಕು. ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅದನ್ನು ಸರಿ. ಯಾವುದಪ್ಪ ಅದು? ಖಂಡಿತ ಅದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ಬನ್ನಿ, ಇವಾಗ ಕಾಯಿ ತುರ್ಕೊಂಡಾಯಿತು. ತರಕಾರಿ ಎಲ್ಲ ಸಣ್ಣದ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಶಾವಿಗೆ ಬಾತ್ಗೆ ಅಂತ ಅಂದ್ಬಿಟ್ಟು. ಯಾರೋ ಕಮೆಂಟ್ ಹಾಕಿದ್ರಿ, ಏನಪ್ಪ ಕಾಯಿ ತುರಿಯೋ ಮಣೆ ಇಷ್ಟೊಂದು ಕಿಲುಬಾಗಿದೆಯಲ್ಲ ಅಂತ. ಖಂಡಿತ ಕಿಲುಬಲ್ಲ ಅದು. ಕಿಲುಬಾಗಿದ್ದರೆ ಅಷ್ಟು ಬೆಳ್ಳಿಗೆ ಕಾಯಿ ತುರಿ ಬರ್ತಾ ಇರಲಿಲ್ಲ. ಕಬ್ಬಿಣದ ಒಂದು ಕಾಯಿ ತುರಿಯ ಮಣೆ ಇದೇ ಥರನೇ ಬರೋದು. ನಾನು ಕಾಯಿ ತುರಿಯ ಮಣೆ ಆಗಿರ್ಬೋದು, ಪಾತ್ರೆ ಇಟ್ಕೊಡ್ತೀನಲ್ಲ ಆ ಇಕ್ಕಳನ್ನ ಆರ್ಡ್ರ್ ಕೊಟ್ಟು ಮಾಡಿಸಿರೋದು ನಾನು. ಯಾವುದೇ ರೆಡಿಮೇಡಿನ ತಗೊಂಡು ಬಂದಿಲ್ಲ. ನಮ್ಮ ಊರಲ್ಲಿ ಆಚಾರ್ಯರಿದ್ದಾರೆ, ಅವ್ರ ಕೈಲೇ ನಾನು ಮಾಡಿಸಿರೋದು. ಬನ್ನಿ, ಒಗ್ಗರಣೆಲೆ ಪಾತ್ರೆಗೆ ಎಣ್ಣೆ ಬಿಟ್ಟೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು, ತರಕಾರಿಗಳು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಹುರ್ಕೊಂಡು, ಟೊಮೊಟೊ ಹಾಕಿ ಹುರ್ಕೊಂಡಿದ್ದೀನಿ. ಇವಾಗ ಇವಾಗ ಹುರ್ಕೊಂಡಾದಮೇಲೆ ಈಗ ಬಸ್ದಿಟ್ಟಿರೋ ಶಾವಿಗೆನ ಹಾಕೋತೀನಿ. ಸ್ವಲ್ಪ ಎಣ್ಣೆ ಮುಂದಾಗಿರಬೇಕು ಇದಕ್ಕೆ. ಎಣ್ಣೆ ಸ್ವಲ್ಪ ಅಂದರೆ ಹಾಕೋ ಎಣ್ಣೆಗಿಂತ ಉಪ್ಪಿಟ್ಟಿಗೆ ಹಾಕ್ತಿರಲ್ವಾ, ಅದೇ ಥರನೇ ಸ್ವಲ್ಪ ಮುಂದೆ ಆಗಿ ಹಾಕಿ, ಹಂಗಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಶಾವಿಗೆ ಬಾತು. ಕೆಲವ್ರು ಏನು ಮಾಡ್ತಾರೆ, ಇದಕ್ಕೆ ಮಸಾಲ ಸೇರಿಸ್ತಾರೆ. ಬಟ್ ನನಗೆ ಮಸಾಲ ಸೇರಿಸೋದಕ್ಕೆ ಇಷ್ಟ ಇಲ್ಲ. ನಿಮ್ಗೆ ಬೇಕಂದರೆ ಖಂಡಿತ ಗರಂ ಮಸಾಲ ಎಲ್ಲ ಸೇರಿಸ್ಕೋಬೋದು. ಇವಾಗ ತುರಿದಿರೋ ತೆಂಗ ಹಸಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಆಲ್ರೆಡಿ ಬೇಕು ಹಾಕಿದೆ, ಈಗಲೂ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕಬೇಕು. ಜಾಸ್ತಿ ಉಪ್ಪು ಹಾಕಿದ್ರೆ ಶಾವಿಗೆ ಅಂತೂ ಬಾಯಿಗೆ ಇಡೋಕ್ಕಾಗೋದಿಲ್ಲ. ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ಕೊಳ್ಳಿ. ಮಾಮೂಲಿ ಹಾಕೋ ಉಪ್ಪಿಗಿಂತ, ಮಾಮೂಲಿ ಪಲಾವ್ಗೆಲ್ಲ ಹಾಕ್ತಿರಲ್ಲ ಅದಕ್ಕಿಂತ ಕಡಿಮೆ ಹಾಕ್ಕೊಳ್ಳಿ. ಈಗ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಬೆಂಡೆಕಾಯಿನ ಹುರಿದು ಎತ್ತಿಟ್ಕೊಂಡು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲಪ್ಪ, ಇದಕ್ಕೆ ತೆಂಗಿನಕಾಯಿ, ಟೊಮೊಟೊ, ಆಮೇಲೆ ಈರುಳ್ಳಿ ಇಷ್ಟೇ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹುಣಸೆ ರಸ ಇದಕ್ಕೆ ಬೇಕೇ ಬೇಕು. ನೋಡ್ತಾ ಇದ್ದೀರಾ, ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ, ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕು, ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಹುಣಸೆ ರಸ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಖಂಡಿತ ಹಾಕಿ ಟೇಸ್ಟ್ ಬರುತ್ತೆ. ಬೆಂಡೆಕಾಯಿ ಎಲ್ಲ ಹುರಿದು ಎತ್ತಿಟ್ಕೊಂಡಾದ್ಮೇಲೆ ಎಣ್ಣೆ ಬಿಡ್ತೀನಿ, ಈರುಳ್ಳಿ ಹಾಕ್ತೀನಿ, ಒಗ್ಗರಣೆನಲ್ಲಿ ಹುರ್ಕೋತೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲಾನ ಹುರಿದು ಬೆಂಡೆಕಾಯಿ ಹಾಕಿ ಪಾತ್ರೆಯಲ್ಲಿ, ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊತು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹುಣಸೆ ರಸ ಹಾಕ್ಬಿಟ್ಟು ಬೇಯಿಸ್ಕೊತು ಅಂದರೆ ಬೆಂಡೆಕಾಯಿ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ಇನ್ನು ಬನ್ನಿ, ಕನ್ನಡಿ ಬಗ್ಗೆ ಮಾತಾಡ್ತಾ ಇದೆ. ಹೌದು.
ಇವತ್ತೊಂದು ದಿವಸದಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ನಾವೇನನ್ನು ಕೇಳ್ಕೊತೀವೋ ಅದೇ ರಿಟರ್ನ್ ಕೊಡುತ್ತೆ. ಹೌದು, ನಾವು ನಗ್ತಾ ಇದ್ದರೆ ಅದು ಸಹ ನಗ್ತಾ ಇರುತ್ತೆ, ನಾವು ಅಳ್ತಾ ಇದ್ದರೆ ಅದು ಸಹ ಅಳ್ತಾ ಇರುತ್ತೆ. ಯಾಕೆಂದರೆ ನಮ್ಮದೇ ಆದ ಪ್ರತಿಬಿಂಬ. ಕನ್ನಡಿ ಮುಂದೆ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಅಳೋದಕ್ಕೆ ಹೋಗಬೇಡಿ, ಕೋಪ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು, ಬೇರೆಯವರನ್ನು ಶಾಪ ಹಾಕೋಕ್ಕೆ ಹೋಗಬಾರ್ದು, ಬೈಯೋದಕ್ಕೂ ಹೋಗಬಾರ್ದು. ತಮಾಷೆಯೂ ಕೂಡ ತಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ ಇಟ್ಕೊಂಡು ಕನ್ನಡಿನಲ್ಲೂ ನೋಡೋಕೆ ಹೋಗಬಾರ್ದು. ಕನ್ನಡಿನಲ್ಲಿ ಯಾವುದೇ ಕಾರಣಕ್ಕೂ ಮನಸ್ಸಿನಲ್ಲಿ ಶಾಪ ಹಾಕೊಳ್ತಾ ಇರ್ತೀವಿ, ಕನ್ನಡಿನಲ್ಲಿ ಮುಖ ನೋಡ್ತಾ ಇರ್ತೀವಿ. ಆ ಒಂದು ತಪ್ಪು ಕೆಲಸನ ಖಂಡಿತ ಮಾಡೋಕೆ ಹೋಗಬಾರ್ದು. ಇದರ ಜೊತೆಗೆ ಈ ಒಂದು ಕೆಲಸಗಳನ್ನ ನೀವು ಮಾಡಲೇಬೇಕಾಗಿದೆ. ಇದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಸರಿ ಅಂತ ಹೇಳ್ತೀನಿ. ಯಾವತ್ತು ನಗ್ ನಗ್ತಾನೆ ಇರಿ ಕನ್ನಡಿ ನೋಡ್ಕೋಬೇಕಾದ್ರೆ. ಕನ್ನಡಿ ಮುಂದೆ ನೋಡ್ಕೋಬೇಕಾದ್ರೆ ನಾನು ತುಂಬ ಚೆನ್ನಾಗಿದ್ದೀನಲ್ವ, ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಲ್ವ, ನನ್ನ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿದೆ, ನನ್ನ ಹೇರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಕೇಳ್ಕೊಳ್ಳಿ. ಕನ್ನಡಿ ಮುಂದೆ ನೀವು ನಿಂತ್ಕೊಂಡು ಅಯ್ಯೋ ನನ್ನ ಮುಖ ಸುಕ್ಕು ಕಟ್ಕೊಂಡಿದೆ, ಅಯ್ಯೋ ನನ್ನ ತಲೆ ಕೂದಲು ಉದುರೋಗಿದೆ, ಅಯ್ಯೋ ನನ್ನ ಕಣ್ಣು ಹಿಂಗಾಗಿದೆ ಅಂತ ನೆಗೆಟಿವ್ ಮಾತು ಅಥವಾ ನೆಗೆಟಿವ್ ಆಗಿ ಆಲೋಚನೆ ಯಾವುದೇ ಕಾರಣಕ್ಕೂ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಬರಬಾರ್ದು. ಬಂದರೆ ಅದರ ಎರಡು ಅರ ಎರಡರಷ್ಟು ಏನಿದೆಯೋ ಪ್ರಭಾವ ನಮ್ಮ ಮೇಲೆ ಬೀರುತ್ತೆ. ಖಂಡಿತ ಇದು ನಿಜ. ಬೇಕಾದರೆ ಪ್ರಯತ್ನ ಮಾಡಿ ನೋಡಿ. ಕನ್ನಡಿ ಮುಂದೆ ನಿಂತ್ಕೊಂಡು ಬೆಳಿಗ್ಗೆ ನಾಲ್ಕು ಗಂಟೆ ಇಲ್ಲ ಆರು ಗಂಟೆಗೆ ಇಲ್ಲ ನಿಮ್ಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಕನ್ನಡಿ ಮುಂದೆ ನಿಂತ್ಕೊಂಡು, ಎಸ್ ನಾನು ಈ ಸಲ ಎಜ್ ನಾನು ಈ ಸಲ ಒಂದು ಬರೆಯೋ ಪರೀಕ್ಷೆ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದೀನಿ, ನಾನು ಪಾಸ್ ಆಗಿದ್ದೀನಿ ಎಕ್ಸಾಮಲ್ಲಿ, ಒಂದು ಒಳ್ಳೆ ಕೆಲಸಕ್ಕೆ ಇಂಟರ್ವ್ಯೂ ಅಟೆಂಡ್ ಮಾಡ್ತಾಯಿದ್ದೀನಿ, ಎಸ್ ನನಗೆ ಕೆಲಸ ಸಿಕ್ಕಿದೆ, ನನಗೆ ಇಷ್ಟು ಇಷ್ಟೇ ಸ್ಯಾಲ್ರಿ ಕೆಲಸ ನನಗೆ ಸಿಕ್ಕಿದೆ, ನಾನು ತುಂಬ ಖುಷಿಯಾಗಿದ್ದೀನಿ, thank you ಅಂತ ಹೇಳಿ. ನನ್ನ ಕೂದಲು ತುಂಬ ಚೆನ್ನಾಗಿದೆ, thank you ಅಂತ ಹೇಳಿ. ನನ್ನ ಸ್ಕಿನ್ ತುಂಬ ಚೆನ್ನಾಗಿದೆ, thank you ಅಂತ ಹೇಳಿ. ನಾನು ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, thank you ಅಂತ ಹೇಳಿ. ಖಂಡಿತವಾಗ್ಲೂ ನಮ್ಮ ನಾವು ಏನನ್ನ ಕನ್ನಡಿಯಲ್ಲಿ ಹೇಳ್ತೀವೋ ಅದು ರಿಟರ್ನ್ ಎರಡು ಪಟ್ಟಷ್ಟು ನನಗೆ ಬರುತ್ತೆ. ನಾವು ಯಾವಾಗಲೂ ಖುಷಿಯಿಂದ ಇರ್ತೀವಿ. ಎಸ್, ಅದಕ್ಕೆ ಕನ್ನಡಿ ಮುಂದೆ ನಿಂತ್ಕೊಂಡು ಅಯ್ಯೋ ಅವ್ವ ಹಿಂಗಾಗಿದೆ, ಅವ್ವ ನನ್ನ ನನ್ನ ಮುಖ ಈ ಥರ ಆಗಿದೆ, ಅವ್ವ ನನ್ನ ಮುಖ ಆ ಥರ ಆಗಿದೆ, ಅವ್ವ ಈ ಅವ್ವ ನೋಡವ್ವ ಇಲ್ಲೊಂದು ಗುಳ್ಳೆ ಬಂದ್ಬಿಟ್ಟಿದೆ ಅಂತಂದರೆ ಅವ್ವ ಹೊಡಿತಿತ್ತು, ಕನ್ನಡಿ ನೋಡ್ದ ನೀನು ನೋಡು ಅಂತ ಹೇಳಿದವ್ರು ಯಾರು? ಅವಶ್ಯಕತೆ ಇತ್ತ ನೋಡೋದು? ನೋಡ್ಕೊಂಬಂದು ಬಂದು ಬಂದು ನಮ್ಗೆ ಹೊಟ್ಟೆ ಉರಿಸ್ತೀಯ ಅಂತ ಬೈತಿದ್ರು. ಕಾರಣ ಏನಂದರೆ ರಿಟರ್ನ್ ಗಿಫ್ಟ್ ನಮಗೆ ಬರುತ್ತಲ್ಲ ಅದು ಎರಡರಷ್ಟು, ಆ ಕಾರಣಕ್ಕೋಸ್ಕರ ಹೇಳ್ತಾಯಿದ್ರು. ಇನ್ನು ಕನ್ನಡಿ ಏನಾದ್ರೂ ಬೆಡ್ರೂಮಲ್ಲಿತ್ತು ಅಂತಂದರೆ ದಯವಿಟ್ಟು ರಾತ್ರಿ ಮಲಗೋಕ್ಕೂ ಮುನ್ನ ಅದಕ್ಕೊಂದು ಪರದೆ ಅಂತ ಹಾಕ್ಬಿಡಿ. ಗಂಡ ಹೆಂಡತಿ ಜೊತೆಯಲ್ಲಿರಬೇಕಾದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಪ್ರತಿಬಿಂಬ ಕನ್ನಡಿಲಿ ಕಾಣಬಾರ್ದು. ಇದರಿಂದ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರೋದಿಲ್ಲ, ಯಾವಾಗಲೂ ಕಿತ್ತಾಟ ಕಚ್ಚಾಟಗಳಿರುತ್ತೆ. ಪರಸ್ತ್ರೀ ಪರಪುರುಷನ ಒಂದು ಬೇರೆ ರೀತಿಯಾದ ಒಂದು ಆಕರ್ಷಣೆಗೆ ಒಳಗಾಗ್ತಾರೆ ಅಂತ ಹೇಳ್ತಾರೆ. ನಾನು ಮಾಡ್ತಾರೆ ಅಂತ ಹೇಳ್ತಲ್ಲ ಹೇಳ್ತಾ ಇಲ್ಲ, ತಪ್ಪನ್ನು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಆಕರ್ಷಣೆಗೆ ಒಳಗಾಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಬೆಡ್ರೂಮಲ್ಲಿ ಕನ್ನಡಿನ ಇಟ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಬೆಡ್ರೂಮಲ್ಲಿ ಕನ್ನಡಿ ಇತ್ತು ಅಂದರೆ ಎಷ್ಟೋ ಜನ ಮನೆಗಳಲ್ಲಿ ನೋಡಿದ್ದೀನಿ, ಅದಕ್ಕೆ ಒಂದು ರೀತಿ ವೇಲ್ನ ಬಿಟ್ಬಿಟ್ಟಿರ್ತಾರೆ, ವೇಲ್ನ ಬಿಟ್ಟಿರ್ತಾರೆ. ಇಲ್ಲ ಅಂತಂದರೆ ಮೇಲ್ಗಡೆ ವೇಲ್ ಹಾಕ್ಬಿಟ್ಟು ಅದ್ರ ಮೇಲೆ ಭಾರವಾಗಿರೋದು ಬಿಟ್ಟು ಮಲ್ಕೊಳ್ಳೋ ಟೈಮಲ್ಲಿ ಆ ವೇಲ್ನ ಬಿಟ್ಟು ಮಲ್ಕೊಳ್ತಾರೆ. ಈ ರೀತಿ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆಯದು ಅಂತಲೂ ಹೇಳ್ಬೋದು. ಇನ್ನು ಕನ್ನಡಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಎಷ್ಟೋ ಜನ ಒಂದ್ಸಲ ಕನ್ನಡಿನ ಹೋಗ್ಬಿಟ್ಟು ಎಷ್ಟು ಚೆನ್ನಾಗಿದ್ದೀನಲ್ವಾ, thank you ಅಂದ್ಬಿಟ್ಟು ಕನ್ನಡಿನ ಹಿಂಗೆ ಇಟ್ಕೊಂಡು ಅಂತ ಮುತ್ತು ಕೊಟ್ಬಿಟ್ಟು ಹೋಗ್ತಾರೆ. ಎಷ್ಟು ಪಾಸಿಟಿವ್ ಎನರ್ಜಿ ಗೊತ್ತಾ, ಎಷ್ಟು ಪಾಸಿಟಿವ್ ಎನರ್ಜಿ ಅಂತಂದರೆ ಅವ್ರು ಹೋಗೋ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಅವ್ರು ಏನು ಅಂದ್ಕೊಂಡಿರ್ತಾರೋ ಅದಾಗುತ್ತೆ. ಹೋಗ್ಬೇಕಾದ್ರೂ ಖುಷಿಯಿಂದ ಹೋಗ್ತಾರೆ, ಬರಬೇಕಾದ್ರೂ ಖುಷಿಯಿಂದ ಬರ್ತಾರೆ. ತುಂಬ ಜನಕ್ಕೆ ಈ ಅಭ್ಯಾಸ ಇದೆ. ಎಷ್ಟೇ ಮೇಕಪ್ ಮಾಡಿಕೊಂಡು ಓಕೆ ಅನ್ಲಿ, ಮನೆಯಿಂದ ಹೊರಗಡೆ ಒಂದ್ಸಲ ಹೋಗ್ಬೇಕಾದ್ರೆ ಕನ್ನಡಿನ ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಹೋಗೋ ಮಜಾ ಇದೆಯಲ್ಲ, ಆ ಖುಷಿನೇ ಬೇರೆ ಅಂತ ಹೇಳ್ತೀನಿ. ಹಾಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ಹುಟ್ಟಿದ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಹಲ್ಲು ಬರೋ ತನಕನೂ ಕನ್ನಡಿನ ತೋರಿಸ್ಲಿಕ್ಕೆ ಹೋಗಬೇಡಿ. ಇನ್ನು ಮುಂದೆ ನಿಮ್ಗೇನಾದರೂ ಒಳ್ಳೇದಾಗಬೇಕು, ಯಾರಾದರೂ ನಿಮಗೆ ಕೆಟ್ಟದ್ದು ಬಯಸಿದರೆ, ಯಾವ್ದಾರು ಯಾರಾದರೂ ನಿಮ್ಮನ್ನು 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 ಹೀಯಾಳಿಸ್ತಾ ಇದ್ದಾರೆ ಅಂತಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ಬೈಯೋದಕ್ಕೆ ಹೋಗಬೇಡಿ. ಆ ಕನ್ನಡಿ ಮುಂದೆ ನಿಂತ್ಕೊಂಡು ಅವ್ರ ಬಗ್ಗೆ ಒಳ್ಳೆ ಪಾಸಿಟಿವ್ ಆಗಿ ಮಾತಾಡಿ. ಹೌದು, ಎಸ್, ಅವನಿಗೆ ಏನು ನೋವಿತ್ತು, ಅವ್ರಿಗೆ ಏನು ನೋವಿತ್ತು, ಏನು ಕಷ್ಟ ಇತ್ತು, ನನಗೆ ಅವ್ರು ಬೈದಿದ್ದಾರೆ, ಅವ್ರ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಅವರು ಯಾವಾಗ ನಗ್ನಗ್ತಾ ಇರಲಿ, ನನಗೆ ಕಂಡ್ರೆ ಅವಳು ಅವರು ಕೋಪ ಮಾಡ್ಕೊಳ್ಳೋದನ್ನು ನಿಲ್ಲಿಸಲಿ, ಅವ್ರ ಮನಸ್ಸಿಗೆ ನಾನು ನೋಡಿದ ತಕ್ಷಣ ಖುಷಿ ಬರುತ್ತೆ, ಬರೋ ಹಂಗೆ ಆಗಲಿ, ಬರಬೇಕು. ಈ ರೀತಿ ಮಾತುಗಳನ್ನು ನೀವು ಆಡಬೇಕಾಗತ್ತೆ. ಈ ರೀತಿ ಎಲ್ಲ ಮಾತಾಡಿದಾಗ ಖಂಡಿತ ಪ್ರಯತ್ನ ಪಡಿ. ಅಬ್ಬಬ್ಬಾ ಅಂದರೆ ನಿಮ್ಮ ರಿಸಲ್ಟು ಬೆರಳೆಣಿಕೆಯ ದಿನಗಳಲ್ಲಿ ಖಂಡಿತ ಸಿಗುತ್ತೆ ಅಂತಲೇ ಹೇಳ್ತೀನಿ. ಹುಷಾರು, ಕನ್ನಡಿನ ಬೇರೆಯವ್ರಿಗೆ ಸರ್ವೇ ಸಾಮಾನ್ಯ ಯಾರೂ ಗಿಫ್ಟ್ ಕೊಡೋದಿಲ್ಲ. ಹೌದು, ಕನ್ನಡಿನ ಯಾರಿಗಾರು ಎಷ್ಟೋ ಮದುವೆ ಮನೆಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ ನೀವು ನೋಡಿರ್ಬೋದು, ಅಥವಾ ಫ್ರೆಂಡ್ಗಳಿಗಾದ್ರೂ ನೋಡಿರ್ಬೋದು, ಕನ್ನಡಿ ಯಾರ ಮನೇಲಿ ಯಾರು ಗಿಫ್ಟ್ ಕೊಡೋದು ನೋಡಿದ್ದೀರಾ? ಅಥವಾ ನಾವು ತಾಯಿ ಮನೆಯಿಂದನೂ ಸಹ ಕನ್ನಡಿ ತಗೊಂಬರೋದು ನೋಡಿದ್ದೀರಾ? ಅಥವಾ ಗಂಡನ ಮನೆಯಿಂದ ಬೇರೆಯವ್ರ ಮನೆಗೆ ಕನ್ನಡಿಯನ್ನು ಕೊಡೋದು ನೋಡಿದ್ದೀರಾ? ಹೌದಲ್ವಾ? ಹೌದು, ಯಾವುದನ್ನು ಮಾಡಬಾರ್ದು. ತಾಯಿ ಮನೆಯಿಂದ ಚೆನ್ನಾಗಿದೆ ಅಂತ ಕನ್ನಡಿನ ತೊಗೊಂಡು ಬರೋದು, ಈಗ ನಾವು ವ್ಯಾಪಾರ ದೃಷ್ಟಿಯಿಂದ ಹೋಗಿ ತಗೊಂಡು ಬರೋದೇ ಬೇರೆ ಆಗಿರುತ್ತೆ, ಬಟ್ ತಾಯಿ ಮನೆಯಿಂದ ತರೋದೇ ಬೇರೆ ಆಗುತ್ತೆ. ಫ್ರೆಂಡಿಗೆ ಕೊಡೋದು ಕನ್ನಡಿನ, ಹೌದಲ್ವಾ? ಗಿಫ್ಟ್ ಅಂತ ಕೊಡೋದು, ಅಥವಾ ತಗೋ ಇದು ಇಟ್ಕೋ ಅಂತ ಕೊಡೋದು, ಇದು ಯಾವ ಕೆಲಸನೂ ನೀವು ಮಾಡಬೇಡಿ. ಹಿಂದೆ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡೋದು ಇಲ್ಲ, ಮಾಡಲಿಕ್ಕೂ ಹೋಗಬೇಡಿ, ಪರೀಕ್ಷೆ ಮಾಡೋಕ್ಕೂ ಸಹ ಹೋಗಬೇಡಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ಹುಷಾರು. ಮಕ್ಕಳ ಕೈಯಲ್ಲಿ ಕನ್ನಡಿ ಕೊಟ್ಟು ಒಡೀತು ಅಂತಂದರೆ ತುಂಬಾ ಕಷ್ಟ. ಮಂಡಲ ಅಂತ ಇರುತ್ತೆ, ನಲವತ್ತೆಂಟು ದಿನಗಳ ಕಾಲ, ಮೂರು ತಿಂಗಳ ಕಾಲ, ಒಂದು ವರ್ಷಗಳ ಕಾಲ, ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷ, ಐದು ವರ್ಷ, ಈ ರೀತಿಯಾಗಿ ಕಾಟಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಪರಿಹಾರ ಏನು ಇಲ್ವಾ ಅಂತ ನೀವು ಕೇಳೋದಾದರೆ ಖಂಡಿತ ಯಾವುದೇ ರೀತಿ ಪರಿಹಾರನೂ ಇಲ್ಲ. ಆ ಕಷ್ಟಗಳನ್ನ ನಾವೆಲ್ಲ ಅನುಭವಿಸ್ಲೇಬೇಕಾಗತ್ತೆ. ಓಕೆನಾ? ಆಯಿತು. ಇವತ್ತು ನಾನು ನಾನು ಜೆಲ್ ಇದನ್ನು ಅಗಸೆ ಬೀಜನೆಲ್ಲ ಹಾಕ್ಬಿಟ್ಟು ತಲೆಗೆ ಅಂದರೆ ಹೇರ್ ಕೇರ್ ಮಾಡ್ಕೋಬೇಕಾಗಿತ್ತಲ್ವ, ರಜಾ ಇತ್ತಲ್ಲ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದರೆಲ್ಲ ಗಟ್ಟಿಯಾಗಿತ್ತು ಜೆಲ್ಲೆಲ್ಲ ಸಿಕ್ಕಾಪಟ್ಟೆ. ಅಪ್ಪಾ ದೇವರೇ, ಅದನ್ನು ಹೇಳ್ಕೊಬೇಕಂದ್ರೆ ಒಂದು ಸಲ ಬೇಯಿಸಿದ್ನಾ ತೆಗಿಯೋಕ್ಕೆ ಆಗಲಿಲ್ಲ. ಫುಲ್ ಎಲ್ಲ ಕಾಫಿ ಚುಚ್ಚೋ ಜಾರ್ಲಿಗೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ತೆಗೆದು ಬಿಸಾಕ್ಬಿಟ್ಟು ಮತ್ತೆ ಒಲೆ ಮುಂದೆ ನಿಂತ್ಕೊಂಡು ನೀಟಾಗಿ ಎಷ್ಟು ಬೇಕೋ ಯಾವ ರೀತಿ ಬೇಕೋ ಆ ಥರ ಬೇಯಿಸ್ಕೊಂಡಿದ್ದಾಯಿತು. ಹೌದು ಸ್ನೇಹಿತರೆ, ಇವತ್ತಿನ ದಿವಸ ಇಷ್ಟು ಮಾತುಕತೆ ಆಗಿತ್ತು. ಏನಾದರೂ ಇದ್ರಲ್ಲಿ ನಿಮ್ಗೆ ಏನಾರು ಡೌಟ್ ಇದೆಯಾ? ಖಂಡಿತ ಕಮೆಂಟ್ ಮಾಡಿ. ಇಲ್ಲಿ ಯಾವುದೇ ರೀತಿಯಾಗಿ ಕನ್ನಡಿ ಬಗ್ಗೆ ನಾವು ಮಾತಾಡೋದಕ್ಕೆ ಸಾಕಾಗೋದೇ ಇಲ್ಲ. ಯಾವ ರೀತಿ ಹೇಳೋದು? ಈಗ ಹಿಂಗೆ ಹೇಳಿದ್ರೆ ಹಿಂಗಾಗುತ್ತೆ, ಹಿಂಗೆ ಹಂಗೆ ಹೇಳ ಹಿಂಗೆ ಹೇಳಿದ್ರೆ ಈ ಥರ ಆಗುತ್ತೆ. ಸಾಮಾನ್ಯವಾಗಿ ಮ್ಯಾನಿಫೆಸ್ಟೇಷನ್ ಮಾಡೋರು ಯಾರೆಲ್ಲ ಇದ್ದಾರಿ, ಯಾರ ಯಾರೆಲ್ಲ ಇದ್ದೀರಾ ನೀವುಗಳು ನೀವುಗಳು ಖಂಡಿತ ಕನ್ನಡಿ ಮುಂದೆ ನಿಂತ್ಕೊಂಡು ಮಾಡಿ. ಹೌದು, ಕೆಲಸ ಬೇಕಾ, ಒಳ್ಳೆ ಗಂಡ ಬೇಕಾ, ಅಂದ ಬೇಕಾ, ಚೆಂದ ಬೇಕಾ, ಆರೋಗ್ಯ ಬೇಕಾ, ಅಂದರೆ ನನಗೆ ಕಿವಿಗೆ ರಿಂಗ್ ಬೇಕಾ, ಎಲ್ಲರಿಗೂ ಇರುತ್ತೆ. ಮೂಗುತಿ ಚುಚ್ಚಿಸ್ಕೋಬೇಕು, ಮೂಗುತಿಗೆ ವಜ್ರ ಡೈಮಂಡ್ದು ಒಂದು ಮೂಗುತಿ ತಗೋಬೇಕು, ಓಲೆ ತಗೋಬೇಕು, ಮುತ್ತಿನೋಲೆ ಮುತ್ತಿನ ಜಮಕಿ ಮಾಡಿಸ್ಕೋಬೇಕು, ನನ್ಗೆ ಒಳ್ಳೆ ಗಂಡ ಸಿಗಬೇಕು, ನನ್ನ ಗಂಡ ನನ್ನನ್ನು ಪ್ರೀತಿಸಬೇಕು, ಯಾವಾಗಲೂ ಜಗಳ ಮಾಡ್ತಾ ಇರ್ತಾನೆ ನನ್ನ ಗಂಡ, ಅವನನ್ನು ಯಾವಾಗಲೂ ನನ್ನ ಪ್ರೀತಿಯಿಂದ ಕಾಣಬೇಕು, ಯಾಕೋ ನನ್ನ ಗಂಡನ ಕಂಡ್ರೆ ನನಗೇ ಆಗೋದಿಲ್ಲ, ಯಾವಾಗಲೂ ಉರು ಉರು ಅಂತ ಇರ್ತೀನಿ ಗಂಡನ ಕಂಡ್ರೆ, ಸಿಟ್ಟು ಬರುತ್ತೆ ನನ್ನ ಮುಖ ನೋಡಿದ್ರು ಅಂತಂದಾಗ ಕನ್ನಡಿ ಮುಂದೆ ನಿಂತ್ಕೊಂಡು ಪಾಸಿಟಿವ್ ಥಿಂಕ್ ಮಾಡಿ ಗಂಡನ ಬಗ್ಗೆ. ಆಟೋಮೆಟಿಕ್ಕಾಗಲಿ ನಿಮ್ಮ ನಿಮ್ಮ ಮನಸ್ಸು ಚೇಂಜ್ ಆಗುತ್ತೆ, ಖಂಡಿತ ಚೇಂಜ್ ಆಗುತ್ತೆ, ಖಂಡಿತ ಖಂಡಿತ. ಇದು ಯಾವುದೇ ಒಂದು ಸುಳ್ಳು ಪೊಳ್ಳು ಮಾತಲ್ಲ. ಮ್ಯಾನಿಫೆಸ್ಟೇಷನ್ ಎಷ್ಟು ಜನ ಮಾಡ್ತಿದ್ದೀರೋ ಗೊತ್ತಿಲ್ಲ ನನಗೆ, ಬಟ್ ಅದು ವರ್ಕ್ ಆಗುತ್ತೆ ಅನ್ನೋದು ಅಷ್ಟೇ ಸತ್ಯವಾದ ಮಾತು, ಖಂಡಿತ ಸತ್ಯವಾದ ಮಾತು. ಇತ್ತೀಚಿನ ದಿನಗಳಲ್ಲಿ ಅದು ಬೆಳಕಿಗೆ ಬಂದಿರೋದು. ಇದನ್ನು ಸುಮಾರು ರವಿಶಂಕರ್ ಗುರೂಜಿಗಳು ಇ ಟಿ ವಿನಲ್ಲಿ, ಇವಾಗ ಏನು ಕಲರ್ಸ್ ಕನ್ನಡ ಅಂತ ಇದೆಯೋ ಅದು ಮೊದಲು ಇ ಟಿ ವಿ ಆಗಿತ್ತು, ಅವತ್ತೊಂದು ದಿನನೇ ಇದ್ರ ಬಗ್ಗೆ ಮಾತಾಡಿದ್ರು ಅವರು. ಹೌದು ಸ್ನೇಹಿತರೆ, ಅವತ್ತೊಂದು ದಿನನೇ ಇದ್ರ ಬಗ್ಗೆ ಮಾತಾಡಿದ್ರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನನಗೆ ಸಾಕಾಗೋದಿಲ್ಲ. ನನ್ನ ಲೈಫನ್ನು ಒಂದು ರೀತಿ ಟರ್ನಿಂಗ್ ಮಾಡಿದವರು ನನ್ನ ಲೈಫಲ್ಲಿ. ನನ್ನ ಲೈಫಲ್ಲಿ ಬರೀ ನೆಗೆಟಿವ್ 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 ಅಂತ ಇದ್ದು ನನ್ನ ಜೀವನನ ಒಂದು ಪಾಸಿಟಿವ್ ಬಾಗ್ಲಲ್ಲಿ ತಂದು ನಿಲ್ಲಿಸಿದ್ದೇ ಅವರು ಅಂತ ಅನ್ಬೋದು. ಹೌದು, ನಾನು ಅವ್ರು ಮೀಟ್ ಮಾಡಿಲ್ಲ, ಪರ್ಸ್ನಲಾಗಿ ಮಾತಾಡಿಲ್ಲ. ಅವ್ರ ಕಾರ್ಯಕ್ರಮಗಳಲ್ಲಿ ಅಷ್ಟು ಒಂದು ಪ್ರೀತಿ ಇರ್ತಿತ್ತು, ಪ್ರತಿಯೊಬ್ಬ ಮನುಷ್ಯನಿಗೂ ಉಪಯುಕ್ತವಾದ ಮಾಹಿತಿ ಇರ್ತಿದ್ದು, ಆ ಒಂದು ಟೊಳ್ಳು ಟೊಳ್ಳು ಪೊಳ್ಳು ಇರಲಿಲ್ಲ. ಅದನ್ನು ಜೀವನಕ್ಕೆ ಅಳವಡಿಸ್ಕೊಂಡಾಗ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಬಟ್ ಸಕ್ಸಸ್ ಆಗ್ತಿತ್ತು ಏನೇ ಆದ್ರೂ. ಅವ್ರು ಹೇಳ್ತಕ್ಕಂಥ ಪ್ರತಿಯೊಂದು ಮಾತುಗಳಾಗಿರ್ಬೋದು, ದಾರಿ ತೋರಿಸುವಂಥ ವಿ ವಿಧಿ ವಿಧಾನಗಳಾಗಿರ್ಬೋದು, ಅಂದರೆ ಹೀಗೆ ಹೋಗು ಹೀಗೆ ಮಾಡೋಣ ಒಂದು ಇದಿರ್ಬೋದು, ಅದೆಲ್ಲವೂ ಒಂದು ನಾಲ್ಕು ದಿನ ಟೈಮ್ ತಗೊಂಡ್ರು ಕರೆಕ್ಟಾಗಿ ಆಗ್ತಿತ್ತು. ಏಯ್ ಇವತ್ತೇ ಅದೇನಪ್ಪ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಥರ ಅಲ್ಲ ಅವ್ರದ್ದು, ಲೈಫ್ ಲಾಂಗ್ ಇರಬೇಕು ಅವ್ರಿಗೆ. ಏನೇ ಒಂದು ಸಜೆಷನ್ ಕೊಟ್ಟರು ಲೈಫ್ ಲಾಂಗ್ ಅವ್ರಿಗೆ ಇರಬೇಕು, ಆ ರೀತಿ ಒಂದು ಸಜೆಷನ್ ಕೊಡ್ತಿ ಕೊಡ್ತಾಯಿದ್ರು.
ನನ್ನ ಲೈಫ್ಗೆ ಅದನ್ನು ಅಳವಡಿಸ್ಕೊಂಡಿದ್ದೀನಿ. ಇವಾಗಲೂ ವಾಕ ಅಂದರೆ ಈಗಲೂ ಸಹ ಅವ್ರ ಮಾತನ್ನು ನಂಬ್ತೀನಿ. ಮ್ಯಾನಿಫೆಸ್ಟೇಷನ್ ಎಷ್ಟು ಜನಕ್ಕೆ ಸಕ್ಸಸ್ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ, ಬಟ್ ಬಿಡಬೇಡಿ, ಮಾಡ್ತಾ ಇರೋರು ಖಂಡಿತ ಮಾಡಿ, ಸಕ್ಸಸ್ ಅಂತ ಕಾಣ್ತೀರಾ. ಅದರಲ್ಲೂ ಕನ್ನಡಿ ಮುಂದೆ ಏನಾರು ನಿಂತ್ಕೊಂಡು ಮಾಡಿದ್ರೆ ಸಕ್ಸಸ್ ಗ್ಯಾರಂಟಿ. ಕನ್ನಡಿ ಮುಂದೆ ನಿಂತ್ಕೊಂಡು ಎಷ್ಟೋ ಜನ ದುಃಖನ ವ್ಯಕ್ತಪಡಿಸ್ತೀರಾ, ಕೋಪ ಮಾಡ್ಕೋತೀರಾ, ಅಕ್ಕಪಕ್ಕದವ್ರು ನಿಮ್ಗೆ ಏನಾರು ಅಂದರೆ, ಫ್ರೆಂಡ್ಗಳು ಏನಾರು ಅಂದರೆ ದುಃಖ ಪಟ್ಕೊಂಡು ಬೈಕೋತೀರಾ, ಆ ಕನ್ನಡಿ ಮುಂದೆ ಬಿಟ್ಕೊಂಡು ನಿಂತ್ಕೊಂಡು ಅವಳನ್ನೇ ಬೈತಾ ಇದ್ದೀನಿ ಅಂತ ಬೈಕೋತೀರಾ. ಅದನ್ನೆಲ್ಲ ಮಾಡೋಕೆ ಹೋಗಬೇಡಿ. ನಿಮ್ಮ ಗಂಡನ ಕಂಡ್ರೆ ಪ್ರೀತಿ ಇಲ್ವಾ, ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರೀತಿಯಿಂದ ಮಾತಾಡಿ, ಖಂಡಿತ ಅದು ವರ್ಕ್ ಆಗುತ್ತೆ. ನಿಮ್ಮ ಸ್ನೇಹಿತೆ ನಿಮ್ಮ ನಿಮಗೆ ಕಂಡ್ರೆ ನಿಮ್ಮ ಸ್ನೇಹಿತೆಗೆ ಆಗದೆ ಇರ್ಬೋದು, ಅಥವಾ ನಿಮಗೆ ನಿಮ್ಮ ಸ್ನೇಹಿತೆ ಕಂಡ್ರೆ ಆಗದೆ ಇರ್ಬೋದು, ಇಬ್ರಿಗೂ ಮಾತು ಮಾತುಗಳಲ್ಲಿ ಜಗಳ ಆಗಿರ್ಬೋದು. ಕನ್ನಡಿ ಮುಂದೆ ನಿಂತ್ಕೊಂಡು ಪಾಸಿಟಿವ್ ಆಗಿ ಅವ್ರ ಜೊತೆನೇ ಮಾತಾಡ್ತಾ ಇದ್ದೀನಿ, ಅವ್ರು ನನ್ನ ಜೊತೆನೇ ತಿಂಡಿ ತಿಂತಾ ಇದ್ದಾರೆ, ಗೋಬಿ ಮಂಚೂರಿ ತಿಂತಾ ಇದ್ದಾರೆ, ಹೊರಗಡೆ ಸುತ್ತಾಡೋಕೆ ಹೋಗಿದ್ದೀನಿ, ಅವ್ರ ಜೊತೆ ಬಟ್ಟೆ ತಗೊಳಕ್ಕೆ ಹೋಗಿದ್ದೀನಿ, ಎಸ್ ಅವ್ರು ಖುಷಿಯಿಂದ ಮಾತಾಡ್ತಾ ಇದ್ದಾಳೆ, ಇದನ್ನೆಲ್ಲ ಒಂದು ನೆನೆಸ್ಕೊಂಡು ಕನ್ನಡಿ ಮುಂದೆ ನೀವು ಮಾತಾಡಿ, ಆ ಕನ್ನಡಿಲಿರೋ ನಿಮ್ಮ ಪ್ರತಿಬಿಂಬ ನೋಡ್ಕೊಂಡು ಮಾತಾಡಿ, ಖಂಡಿತ ಸಕ್ಸಸ್ ಆಗುತ್ತೆ. ಎಸ್, ಸಕ್ಸಸ್ ಆಗಲಿಲ್ಲ ಅಂತಂದರೆ ಇನ್ನು ಒಂದು ತಿಂಗಳು ಬಿಟ್ಟು ನನಗೆ ಕಮೆಂಟ್ ಹಾಕಿ, ಅಕ್ಕ ನೀನು ಅವತ್ತು ಫ ಕಮೆ ಇದು ಮಾಡಿದೆಯಲ್ಲ, ಏನು ವಿಡಿಯೋ ಮಾಡಿ ಹಾಕಿದ್ದೀರಲ್ಲ ಅಕ್ಕ, ಅದನ್ನು ಮಾತಾಡಿದ್ದೀರಲ್ಲ ನೀವು, ಖಂಡಿತ ಸುಳ್ಳು ಅಂತ ಹೇಳಿ. ನಾನು ಅವಾಗ ಹೇಳ್ತೀನಿ ಸುಳ್ಳ ಸತ್ಯನಾ ಅಂತ. ಖಂಡಿತ ಎಸ್, ನಾವೇನನ್ನ ಕೊಡ್ತೀವೋ ಕನ್ನಡಿಗೆ ಅದು ನನಗೆ ರಿಟರ್ನ್ ಬರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೊಡ್ಡದಾಗಿ ಕನ್ನಡಿ ಇದೆ ಅಂತ ಅಂದ್ಬಿಟ್ಟು ತೊಗೊಂಡಾಗ ಆಚೆ ಬಿಸಾಕೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ಸ್ವಲ್ಪ ಮರೆ ತೆರೆನಲ್ಲಿ ಇಟ್ಕೊಳ್ಳಿ. ಮನೆ ಚೇಂಜ್ ಆಗ್ಬೇಕಾದ್ರೆ ಕನ್ ಕನ್ನಡಿಗಳು ಒಡಿದೇ ಇರೋ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಇತ್ತೀಚೆಗೆ ಎಲ್ಲರೂ ಕನ್ನಡಿನ ತೆಗೆಸಿದ್ದಾರೆ. ತುಂಬ ಜನ ಮನೆಗಳಲ್ಲಿ ಬೀರುನಲ್ಲಿ ಕನ್ನಡಿ ಇಟ್ಕೊಳ್ತಾ ಇದ್ರು, ಅದನ್ನೆಲ್ಲ ತೆಗೆಸಿದ್ದಾರೆ. ಖಂಡಿತ ತೆಗೆಸ್ಬಿಡಿ, ಅದನ್ನು ಇಟ್ಕೋಬೇಡಿ. ಮ ಬೀರಿನಲ್ಲಿ ಕನ್ನಡಿ ಇರುತ್ತಲ್ಲ, ಆ ಬೀರುನು ನೋಡಿ ಮಾಮೂಲಿ ಬೀರುಗಳಿಗೂ ನೋಡಿ ತುಂಬ ವ್ಯತ್ಯಾಸ ಇರುತ್ತೆ. ಕನ್ನಡಿ ಒಡಿಬಾರ್ದು. ಮನೆ ಚೇಂಜ್ ಆಗ್ತಿದ್ದಾಗ ಕನ್ನಡಿ ಒಡೆದೋದ್ರೆ ಅಪಶಕುನ ಅಂತಲೂ ಹೇಳ್ತೀವಿ. ಎಸ್ ಸ್ನೇಹಿತರೆ, ಕನ್ನಡಿ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗೋದಿಲ್ಲ. ಹೌದು, ಈ ಕನ್ನಡಿ ಬಗ್ಗೆ ನಾನು ಹೇಳ್ತಾ ಕೂತ್ಕೊಂಡ್ರೆ ಟೈಮೂ ಸಹ ಹೋಗೋದು ಗೊತ್ತಾಗೋದಿಲ್ಲ. ನನಗೆ ಗೊತ್ತಿರೋಷ್ಟು ಸ ಮಾಹಿತಿನ ನಾನು ಕೊಟ್ಟಿದ್ದೀನಿ. ಕೆಲವೊಂದು ಅವೊಂದು ಕೆಲವೊಂದು ನನ್ನ ಇನ್ನೊಂದು ಚಿಕ್ಕಜ್ಜಿ ಇದ್ದಾರೆ, ಅವ್ರದ್ದು ಇದು ಕೆಲವೊಂದು ಅವ್ರು ಹೇಳೋ ಪ್ರಕಾರ ನಾನು ನಿಮಗೆ ಅವರನ್ನು ಅವ್ರನ್ನ ಕರ್ಕೊಂಬಂದು ವೀಡಿಯೋದಲ್ಲಿ ಮಾತಾಡಿಸ್ತಾ ಕೂತ್ಕೊಂಡ್ರೆ ಅವ್ರ ಮಾತುಗಳು ಅರ್ಥ ಆಗೋದಿಲ್ಲ ನಿಮಗೆ. ಚಾಮರಾಜನಗರ, ಗುಂಡ್ಲುಪೇಟೆ, ನಂಜನಗೂಡು ಕಡೆ ಸೈಡೆಲ್ಲ ಹೇಗೆ ಅಂತ ಮಾತಾಡೋದೊಂದು, ಅದೇಕವ, ಏನವ, ಊಟ ಆಯ್ತವ, ಇಲ್ಲ ಕುಸು, ಈ ಥರ ಮಾತು. ಈಗ ಬೇಗ ಬಂದ್ಯಾ ಅಂತ, ಹೊತ್ತು ಮುಂಚೆ ಬಂದ್ಯಾ, ಹೊತ್ನಂತೆ ಬಂದ್ಯಾ, ಹೊತ್ತು ಕರೆದ ಮೇಲೆ ಬಂದ್ಯಾ ಅಂತಾರೆ. ಆ ಮಾತುಗಳು ಆಡ್ತಾರೆ ಅವರು. ನಾನು ಹೇಳ್ಕೊಡೋಕ್ಕಾಗಲ್ಲ, ಅಮ್ಮ ಹೀಗೆ ಮಾತಾಡು ಅಂತ ಹೇಳ್ಕೊಡೋಕ್ಕಾಗೋದಿಲ್ಲ. ಬಟ್ ಅವ್ರು ಏನು ಮಾತಾಡ್ತಾರೋ ಅದನ್ನು ನಾನು ಅದು ಅರ್ಥ ಮಾಡಿಕೊಂಡು ಮಾತಾಡಬೇಕು. ಈಗ ನಾನು ಮಾತಾಡ್ತೀನಲ್ಲ, ಅದನ್ನು ಹೇಳ್ತಾಳೆ, ಹೇಳ್ತಾ ಇರ್ತಾರೆ, ಓ ಸಿಟಿಗೆ ಹೋಗ್ಬಿಟ್ಟು ನೀನು ಭಾರಿ ಸ್ಟೈಲಾಗಿ ಮಾತಾಡೋಕೆ ಕಲ್ತ್ಬಿಟ್ಟೆ ಬಿಡು ಕುಸು ಅಂತ ಹೇಳ್ತಾರೆ. ಬಟ್ ಆ ಮಾತುಗಳು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಅವರನ್ನು ಅವರನ್ನ ಒಂದು ಈ ಮಾತಲ್ಲೇ ಅಳವಡಿಸ್ಕೊಳಕ್ಕಾಗೋದಿಲ್ಲ. ಜೊತೆಗೆ ಅವ್ರಿಗೆ ವಯಸ್ಸಾಗಿದೆ, ಮಾತಲ್ಲಿ ಸಿಕ್ಕಾಪಟ್ಟೆ ಗ್ಯಾಪ್ಗಳಿರುತ್ತೆ. ಮಾತಾಡ್ಬೇಕಾದ್ರೆ ಒಂದು ಮಾತಾಡಿ ಒಂದೊಂದು ಪದದಲ್ಲೂ ಸ್ವಲ್ಪ ಅಂತರ ಕಾಯಿಸ್ಕೊ ಕಾಯ್ಕೊಂಡು ಬರ್ತಾರೆ. ಆ ಕಾರಣಕ್ಕೋಸ್ಕರ ಅವ್ರ ಹತ್ರ ತುಂಬ ಒಂದು ಹೆಚ್ಚು ಕಡಿಮೆ ಒಂದು ವಾರದಿಂದ ಇದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನೆಲ್ಲನೂ ಬರ್ಕೊಂಡಿದ್ದು. ಇವತ್ತು ಬೆಳಗ್ಗೆ ಫೋನ್ ಮಾಡಿಬಿಟ್ಟು, ಅವ್ವ ಮಾತಾಡ್ತಾ ಇದ್ದೀನಿ ಕಣವ್ವ ಅಂದಾಗ, ಆಯಿತು ಮಾತಾಡು ಮಗ. ಅಯ್ಯೋ ತಡಿ ಮಗ, ಇನ್ನೊಂದಿತ್ತು, ಐಕ್ಳಿಗೇನಾದರೂ ಎಳ ಐಕ್ಳಿಗೇನಾದರೂ ಕನ್ನಡಿ ತೋರಿಸ್ಬಿಟ್ರೆ ಬೇದಿ ಆಯ್ತಂತ ಹೇಳು ಕುಸು, ಆಮೇಲೆ ಅದನ್ನು ಮರ್ತ್ಕೊಂಬಿಟ್ಟೆಯೇ ಅಂತಂದರು. ಸರಿ ಕಣವ್ವ ಆಯ್ತು ಹೇಳ್ತೀನಿ ಅಂತ ಹೇಳಿದೆ. ಇವತ್ತಿನ ಜನ್ರೇಷನ್ ಎಷ್ಟೇ ಬದಲಾಗಿದ್ರು ನಮ್ಮ ಊರಿನ ಭಾಷೆ ಖಂಡಿತ ಬದಲಾಗಿಲ್ಲ. ನನ್ನಲ್ಲೂ ಸಹ ಅದು ಬಂದ್ಬಿಡುತ್ತೆ ಮಾತಾಡ್ತಾ ಇರಬೇಕಾದ್ರೆ, ಏನು ಮಾಡೋಕ್ಕಾಗೋದಿಲ್ಲ. ಸ್ನೇಹಿತರೆ, ಏನು ಅನ್ನಿಸ್ತು ಈ ವಿಡಿಯೋ? ಈ ವಿಡಿಯೋ ಏನಾರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಈ ಮಾಪ್ ಬಗ್ಗೆ ಕೇಳಿದ್ರಲ್ಲ, ಮನೆ ಒರ್ಸೋ ಮಾಪು ಇಲ್ಲೇ ಲೋಕಲ್ ಅಂಗಡಿನಲ್ಲಿ ಮಹಾತ್ಮ ಅಂತ ಬರುತ್ತೆ, ಅಲ್ಲಿ ತೊಗೊಂಡಿದ್ದು. ಮನೆ ಕಸ ಗುಡಿಸೋ ಪೊರ್ಕೆನಾದರೂ ಅಷ್ಟೇ ಲೋಕಲಲ್ಲೇ ತೊಗೊಂಡಿದ್ದು. ಸಾಮಾನ್ಯವಾಗಿ ಆನ್ಲೈನಲ್ಲಿ ನಾನು ಏನನ್ನು ಪರ್ಚೇಸ್ ಮಾಡೋದಿಲ್ಲ, ತುಂಬ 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 ಅಪರೂಪ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ ಒಂದು ಒಳ್ಳೆ ಮಾಹಿತಿ ಜೊತೆ.